ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ವರಲಕ್ಷ್ಮಿ ಹಬ್ಬದಲ್ಲಿ ಕಳಶಕ್ಕೆ ಹಾಕುವಂಥ ವಸ್ತುಗಳು ಯಾವುವು ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ. ಇವೆಲ್ಲ ವಸ್ತುಗಳು ಲಕ್ಷ್ಮಿಗೆ ಪ್ರಿಯಕರವಾದದ್ದೇ. ಮೊದಲನೆಯದಾಗಿ ಕಳಶಕ್ಕೆ ಅರಿಶಿನ ಕುಂಕುಮ ಹಾಕ್ಕೋಬೇಕು. ಹಾಗೆ ನಾನು 5 ಕಮಲದ ಬೀಜ ಅಂತ ತಗೊಂಡಿದ್ದೀನಿ. ಇದು ಲಕ್ಷ್ಮಿಗೆ ತುಂಬ ಪ್ರಿಯಕರವಾದದ್ದು. ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. 5 ಕಮಲದ ಬೀಜ ತಗೊಂಡಿದ್ದೀನಿ. ಆಮೇಲೆ ಒಂದು ಕಲ್ಸಕ್ಕರೆ, ಅದು ಕೆಂಪು ಕಲ್ಸಕ್ಕರೆ. ವಿಡಿಯೋದಲ್ಲಿ ಬೆಳ್ಳ ಕಾಣ್ತಾಯಿದೆ, ಬಟ್ ಅದು ಕೆಂಪು ಕಲ್ಸಕ್ಕರೆ. ಮತ್ತು 5 ಕವಡೆ ತೊಗೊಂಡಿದ್ದೀನಿ. ಇದು ಕೂಡ ಲಕ್ಷ್ಮಿಗೆ ತುಂಬಾ ಶ್ರೇಷ್ಠವಾದದ್ದು. 5 ಏಲಕ್ಕಿ ತೊಗೊಂಡಿದ್ದೀನಿ ಮತ್ತು ಲವಂಗ 5 ತೊಗೊಂಡಿದ್ದೀನಿ. ಏಲಕ್ಕಿ ಲವಂಗ ಇದು ಕೂಡ ಲಕ್ಷ್ಮಿಗೆ ತುಂಬ ಇಷ್ಟ. ಮತ್ತು ಒಂದು ಒಣ ಖರ್ಜೂರ ತೊಗೊಂಡಿದ್ದೀನಿ, ಒಂದು ಬೆಟ್ಟದ ಅಡಿಕೆ, ಮತ್ತು 5 ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಒಣ ದ್ರಾಕ್ಷಿ, ಮತ್ತು ಚಿನ್ನ, ಮತ್ತು ಒಂದು ಹಾಗೆ ಒಂದು ಬೆಳ್ಳಿ ಕಾಯಿನ್ ತೊಗೊಂಡಿದ್ದೀನಿ, ಮತ್ತು ಒಂದು ಚಿನ್ನದ ತುಂಡು ತೊಗೊಂಡಿದ್ದೀನಿ. ಬೆಳ್ಳಿ ಕಾಯಿನ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಬೇಕಾದ್ರೆ ಬೆಳ್ಳಿ ತುಂಡು ಕೂಡ ಹಾಕ್ಬೋದು, ನಡೆಯುತ್ತೆ. ಮತ್ತು ಒಂದು ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ. ಪ್ಲೀಸ್ if ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Thank you for watching my channel. Thank you.